ಈ ನಮ್ನಿ ಪುರಸಭೆದ ದುಡ್ಡು ಪೋಲ್ ಆಲಿಕತ್ತಂದ್ರೆ ಮುಂದೆ ನಡ್ಸೋದು ಹೆಂಗೆ ಮುನ್ಸಿಪ ಪುರಸಭೆ? ಹಾಂ, ಸ್ವಲ್ಪ ಆದರೂ ವೈಜ್ಞಾನಿಕವಾಗಿರ್ಬೇಕು. ಅಧ್ಯಕ್ಷರು ಇದ್ರ ಕಡೆ ಗಮನ ಹರಿಸ್ಬೇಕು. ಅಲ್ಲ, ಅಧ್ಯಕ್ಷರ ನಜರಿಗೆ ಆಗ್ಲಾರ ಈ ಲೇಔಟ್ ಎಂಟ್ರಿ ಆತಂದ್ರೆ ಅರ್ಥ ಏನಿದು? ಅಧ್ಯಕ್ಷರ ನಜರಿಗೆ ಅದಾವ ಇಲ್ಲೋ? ಯಾಕಂದ್ರೆ ಅಗ್ನಿ ಆ ಒಂದು ಫೈ ಒಂದು ಒಂದು ಲೇಔಟ್ ಎಂಟ್ರಿ ಆಗ್ಬೇಕಾದ್ರೆ ಎಂಟ್ರಿ ಆಗ್ಬೇಕಂದ್ರೆ ಅಧ್ಯಕ್ಷನ ಸಿಗ್ನೇಚರು ಬೇಕು. ಹಾಂ, ಅವ್ರು ಫಾರ್ಟಿ ಪರ್ಸೆಂಟ್ ತುಂಬ್ಯಾರೆಲ್ಲ ನೋಡ್ಕೋಬೇಕು, ಚೀಫ್ ಆಫೀಸರ್ ನೋಡ್ಬೇಕು. First J E J E ಆಗಿಂದ case worker case worker chief of chief officer ಆಗಿಂದ ಅಧ್ಯಕ್ಷರ ತೆಗೆ ಬರ್ತದೆ. ಅಧ್ಯಕ್ಷರ ಫಾರ್ಟಿ ಪರ್ಸೆಂಟ್ ತುಂಬ್ಯಾರಲ್ಲೋ, ಇದು ಫ ನೈನ್ ಪರ್ಸೆಂಟೇಜ್ ದುಡ್ಡು ಕಟ್ಟ್ಯಾರಲ್ಲೋ, ಫಾರ್ಟಿ ಪರ್ಸೆಂಟ್ ಉತ್ತಾರಿ ಬಿಡುಗಡೆ ಮಾಡ್ಲಿಕ್ಕೆ ಯೋಗ್ಯ ಅದಲ್ಲ ಪರಿಶೀಲನೆ ಮಾಡಿ ಅಪ್ರೂವಲ್ ಕೊಟ್ಟು ಕೊಟ್ಟಿಂದ ಅವ್ರಿಗೆ ಉತ್ತಾರಿ ರಿಲೀಸ್ ಆಗ್ತದೆ. ಮತ್ತು ಏನೂ ಇಲ್ಲ ರೀ, ಇವತ್ತು ರಿಲೀಸ್ ಆಗ್ತಂದ್ರೆ ಅರ್ಥ ಏನು? ಆಡಳಿತ ಹಿಂಗೆ ನಡೆಸ್ತಾರೆ ಮುನ್ಸಿಪಲ್ ಪುರಸಭೆ. ಸುಮ್ಮನೆ ನಾ ಲೈಟ್ ಹಾಕಿನಿ ಅಂತೇಳಿ ಲೈಟ್ ಹಾಕಿನಿ, ನಾನು ರೋಡ್ ಮ್ಯಾಗ ಫ್ಲವರ್ಸ್ ಹಾಕ್ಲಿಕ್ಕತ್ತೀನಿ ಅಂತೇಳಿ ಫೋಟೋ ಎಲ್ಲನ ಕಡೆನೂ ನಿಗಾ ಇರಬೇಕು. ಯಾಕಂದ್ರೆ ಪುರಸಭೆ ಪುರಸಭೆಗೆ ಬರುವ ಬರುವ ಆದಾಯನೇ ಕಳ್ಕೊಂಡಿಂದ ಯಾವ ಡೆವಲಪ್ಮೆಂಟು ಆಗೋದಿಲ್ಲ. ಯಾವ ಡೆ ಹೆಂಗೆ ಡೆವಲಪ್ಮೆಂಟ್ ಆಗ್ತದೆ? ಇಷ್ಟು ಲಕ್ಷಾನುಗಟ್ಟಲೆ ದುಡ್ಡು ಕಟ್ಟೋರು ಕಟ್ಟಲಿಲ್ಲ ಅಂದಾಗ ಮುಂಚೆ ಪುರಸಭೆ ಬ ಸಿಬ್ಬಂದಿಗಳಿಗೆ ವೇತನ ಹೆಂಗೆ ಕೊಡೋದು? ಅದರಿಂದ ಮತ್ತೊಂದು ಮಗು ಮತ್ತೊಂದು ಯಾವ್ದಾರ ಡೆವಲಪ್ಮೆಂಟ್ ಬಗ್ಗೆ ಕೆಲಸ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ ಹಂಗೆ ಆಗ್ತದೆ ಇಂಥವೆಲ್ಲ ಕಳ್ಕೊಂಡಿಂದ? ಹಾಂ, ಅದಕ್ಕೆ ಪುರಸಭೆ ಒಳಗೆ ಏಜೆಂಟ್ ಹಾವಳಿ ಜಾಸ್ತಿ ಆಗ್ಯದ. ಹಾಂ, ಆ ಏಜೆಂಟ್ರಿಗೆ ಹೊರಗೆ ಹಾಕ್ಬೇಕು. ಪುರಸಭೆ ಸಿಬ್ಬಂದಿ ಪೂರ್ಣ ಪ್ರಮಾಣದ ಪುರಸಭೆ ಸಿಬ್ಬಂದಿ ಇದ್ದಾಗ ಬೇರೆ ಖಾಸಗಿ ವ್ಯಕ್ತಿ ಕುಂಡ್ರಿಸಿ ಉತ್ತಾರಿ ಮಾಡೋದು ಅವಶ್ಯಕತೆ ಇಲ್ಲ ಅಂತ ನನಗೆ ಅನ್ನಿಸ್ತದೆ. ಹಾಂ, ಯಾಕಂದ್ರೆ ಅವ್ರಿಗೆ ಜವಾಬ್ದಾರಿ, ಖಾಸಗಿ ವ್ಯಕ್ತಿಗೆ ಜವಾಬ್ದಾರಿ ಇರೋದಿಲ್ಲ. ಪುರಸಭೆ ಸಿಬ್ಬಂದಿಗೆ ಅಷ್ಟು ಜವಾಬ್ದಾರಿ ಖಾಸಗಿ ವ್ಯಕ್ತಿಗೆ ಏನಿರ್ತದೆ? ನಾಳೆ ಯಾವ ಬೇರೆಯವ್ರ ಆಸ್ತಿ ಬೇರೆಯವ್ರಿಗೆ ಆಗ್ಬೋದು, ಆ ಪರಿಸ್ಥಿತಿ ಬರ್ತದೆ. ಇದು ಕಂಪ್ಯೂಟ್ರ್ ಉತ್ತಾರಿ, ಇದು ಎಲ್ಲ ನಾಳೆ ಬೇರೆಯವ್ರ ಆಸ್ತಿ ಬೇರೆಯವ್ರಿಗೆ ಆದರೆ ಇದು ಹೊಳ್ಳಿ ಅವ್ರು ತೆಗಿ ಆಸ್ತಿಗೆ ಅವ್ರು ಕೋರ್ಟಾಡಿ ಮಾಡಿ ತೆಗ್ಸ್ಲಿಕ್ಕೆ ಹೋಗ್ಬೇಕಾಗ್ತದೆ ಪಾಪ. ಹಾಂ, ಶ್ರೀಮಂತರು ಬಡವರು ಎರಡಕ್ಕೂ ಒಂದೇ ಬರ್ತದೆ. ಯಾಕಂದ್ರೆ ಯಾರಿಗೂ ಸುಮ್ಮ ಸುಮ್ಮನೆ ತಮ್ಮ ಆಸ್ತಿ ಯಾವುದೇ ವ್ಯಾಜ್ಯದಾಗ ಇರಬಾರ್ದು ಅನ್ನೋದೇ ಒಂದು ಇದು ಇರ್ತದೆ. ಮತ್ತು ಇಂಥವೆಲ್ಲ ಮಾಡ್ಕೊಂಡು ಕೂತ್ರೆ ಹೆಂಗೆ? ಅದಕ್ಕೆ ಫಸ್ಟ್ ಖಾಸಗಿ ವ್ಯಕ್ತಿಗಳ ಕೈಯನ್ನು ಆ ಪುರಸಭೆ ಉತ್ತಾರಿ ಮಾಡೋದು ಬಂದ್ ಮಾಡಿಸ್ರಿ. ಸಿಬ್ಬಂದಿ ಪೂರ್ಣ ಪ್ರಮಾಣದಾಗ ಅದ, ಅವ್ರಿಗೆ ಅವ್ರಿಗೆ ಸಲಹೆ ಕೊಡ್ರಿ. ಅವ್ರು ಮಾಡ್ಲಿಕ್ಕತ್ತಿದ್ರು ಮುಂಚೆ ನಾ ಇದ್ದಾಗ ಮಾಡ್ಲಿಕ್ಕತ್ತಾರ, ಅದೇ ರೀತಿ ಮಾಡಿಸ್ರಿ ಅವ್ರ ಕೈಲಿ. ಹ್ಞೂ ಅದರಿಂದ ಒಳಗೆ ಪಬ್ಲಿಕ್ ಎಂಟ್ರಿ ಬಂದ್ ಮಾಡಿರಿ. ಯಾಕಂದ್ರೆ ಒಂದು ರಿಜಿಸ್ಟ್ರ್ ಕಳೀತು ಒಂದು ರಿಜಿಸ್ಟ್ರ್ ಕಳೀತು ಹರಿತು ಅಂದ್ರೆ ಭಾಳ ನಮೂನೆ ಅನಾಹುತ ಸಂಭವಿಸ್ತಾವೆ. ಹಾಂ, ಅದಕ್ಕೆ ಅಂತ ಒಂದು ಒಂದು ಸಿಸ್ಟಮ್ ಮಾಡ್ರಿ. ಈ ನಮ್ನಿ ಈ ನಮ್ನಿ ಆಗಿ ಏಜೆಂಟ್ ರಾವಳಿ ಹಾಕಿಸಿ ಈ ನಮ್ನಿ ಬ ಪುರಸಭೆಗೆ ದುಡ್ಡು ಪೋಲಾಗಿದ್ರೆ ಯಾವುದೇ ರೀತಿ ನೀವು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಹೆಸರು ಒಳ್ಳೆಯ ಹೆಸರು ಬರಲಿಕ್ಕೂ ಸಾಧ್ಯ ಇಲ್ಲ. ನನ್ನ ವೈಯಕ್ತಿಕ ಸಲಹೆ, ನೀವು ನೀವು ಮಾಡ್ತಿದ್ರೆ ಕ್ಲೀನಾಗಿ ಕೆಲಸ ಮಾಡಿರಿ, ಪಬ್ಲಿಕ್ಗೆ ಒಳ್ಳೆಯ ಸರ್ವಿಸ್ ಕೊಡಿರಿ. ಹಾಂ, ನಾಲ್ಕು ನಾಲ್ಕು ಐದೈದು ತಿಂಗ್ಳುಗಟ್ಟಲೆ ಉತ್ತಾರಿ ಕೊಡ್ಲಿಕ್ಕಾಗಲ್ದು ಪಬ್ಲಿಕ್ಗೆ, ಅದು ಕೊಡುವ ವ್ಯವಸ್ಥೆ ಮಾಡಿರಿ ಕರೆಕ್ಟಾಗಿ. ಹಾಂ, ಟ್ಯಾಕ್ಸ್ ಬಡ್ಡಿ ಮನ್ನಾ ಮಾಡ್ತೀರಿ, ನಿಮಗೇನು ರೇ ಹಾಕದ ಟ್ಯಾಕ್ಸ್ ಬಡ್ಡಿ ಮನ್ನಾ ಮಾಡಲಿಕ್ಕೆ? ನೀವು ಯಾರು? ಏನು ಸರ್ಕಾರದಿಂದ ಅನುಮತಿ ತೊಗೊಂಡ್ರಿ? ಅದಕ್ಕೆ ಸರ್ಕಾರ ಸರ್ಕಾರದಿಂದ ಅನುಮತಿ ತೊಗೊಂಡು ಮಾಡಬೇಕು. ತಪ್ಪು ಪಬ್ಲಿಕ್ಕಿಗೆ ತಪ್ಪು ತಪ್ಪು ದಾರಿ ಹೇಳೋದು, ದೊಡ್ಡ ದೊಡ್ಡ ಬ್ಯಾನರ್ ಹಾಕಬೇಡ್ರಿ. ಇದು ಇಂಥವು ಮಾಡೋದು ಮಾಡೋ ಬದಲು ನಿಮ್ಗೆ ತಿಳ್ಕೊಬೇಕು, ಗೊತ್ತಿರಲಿಲ್ಲ ಅಂದ್ರೆ ತಿಳ್ಕೊಬೇಕು, ಬರ್ತದೋ ಇಲ್ಲೋ ಅಂತೇಳಿ. ಹಾಂ, ಬಡ್ಡಿ ಮನ್ನಾ ಮಾಡಿ ಮಾಡ್ಲಿಕ್ಕೆ ನಿಮಗೆ ನಿಮಗೆ ಹಕ್ಕಿಲ್ಲ, ಸರ್ಕಾರಕ್ಕೆ ಅದು. ಅದು ಸರ್ಕಾರ ಸಿಂದಗಿ ಪರ್ಟಿಕ್ಯುಲರ್ ಒಂದಕ್ಕೆ ಮಾಡ್ಲಿಕ್ಕೆ ಬರೋದಿಲ್ಲ, ಇಡೀ ರಾಜ್ಯಾದ್ಯಂತ ಮಾಡಬೇಕು. ಏನದು ಸುಮ್ಮನೆ ಬಡ್ಡಿ ಮನ್ನಾ ಮಾಡ್ತೀವಿ, ನಾಳೆ ಜನಸಾಮಾನ್ಯರಿಗೆ ನೀವು ತಪ್ಪು ದಾರಿಗೆ ಎಳಿಬೇಡ್ರಿ, ಒಳ್ಳೆ ಅವ್ರಿಗೆ ಹೊರೆ ಆಗೋದೇ ಅದು. ಈ ಕೆಲಸ ಮಾಡೋದು ಬಂದ್ ಮಾಡಿರಿ. ನೀವು ಈ ಎರಡು ತಿಂಗ್ಳುಗಟ್ಟಲೆ ಬಡ್ಡಿ ವಿನಾಯಿತಿ ಮಾಡೀನಿ, ಎರಡು ತಿಂಗ್ಳದಾಗ ನೀವು ತುಂಬ್ರಿ ಅಂತ ಹೇಳಿ ಹೇಳಿಕತ್ತಿರಲ್ಲ, ಇದು ತಪ್ಪು, ಇದು ಬರೋದಿಲ್ಲ. ಅದು ಸರ್ಕಾರಕ್ಕೆ ಸರ್ಕಾರದಿಂದ ಆಗ್ಬೇಕು, ಸರ್ಕಾರದಿಂದ ಮಾಡ್ಕೊಂಡು ಬಂದ ಕಿಸೆ ಜನರಿಗೆ ಹೇಳಿದ್ರೆ ಸರಿ ಅನ್ನಿಸ್ತದೆ. ಯಾಕಂದ್ರೆ ಅಧ್ಯಕ್ಷರು ಶಾಸಕರು ತಮ್ಮವ್ರು ಯಾರು, ಶಾಸಕರಿಗೆ ಹೇಳಿ ಸರ್ಕಾರದ ಮ್ಯಾಗ ಅವ್ರು ಅವ್ರ ಅವ್ರ ಅಣ್ಣವ್ರಿಗೆ ಶಾಸಕರಿಗೆ ಹೇಳಿ ಹೇಳಿ ಕಿಸೆ ಸರ್ಕಾರ ಮ್ಯಾಗ ಒತ್ತಾಯ ಹಾಕಿಸಿ ಬಡ್ಡಿ ಮನ್ನಾ ಮಾಡಿಸ್ಲಿ, ಮಾಡಿಸಿ ಕಿಸೆ ಅದು ಮಾಡಿದ್ರೆ ಯೋಗ್ಯ ಅನ್ನಿಸ್ತದೆ. ಸುಮ್ಮನೆ ನಾನು ಮುನ್ಸಿಪಾಲ್ಟಿ ಮ್ಯಾಗ ಮುಂದೆ ಮೀಟಿಂಗ್ನಾಗ ಕೂತು ಬಡ್ಡಿ ಬೇಡ, ಎರಡು ತಿಂಗ್ಳುಗಟ್ಟಲೆ ಬಡ್ಡಿ ಎಲ್ಲ ತುಂಬ್ಕೋತೀವಿ, ಏನು ಅರ್ಥ ಇದು? ಹುಡುಗರು ಆಡಳಿತ ಇದು. ಮಾಡಿರಿ, ಒಂದು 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 ವೈಜ್ಞಾನಿಕವಾಗಿ ಮಾ ಮುನ್ಸಿಪಾಲ್ಟಿ ನಡೆಸ್ರಿ, ಅವೈಜ್ಞಾನಿಕವಾಗಲ್ಲ. ಆ ಚೀಫ್ ಆಫೀಸರ್ ಅಂತೂ ಮುನ್ಸಿಪಾಲ್ಟಿಯಾಗಿ ಇರೋದಿಲ್ಲ. ಹಾಂ, ಅವ್ನ ನಜ್ರಿಗೆ ಹುರ್ಲಾರಿ, ಅವ್ನು ಅವ್ನ ಲಾಗಿನ್ನಿಂದ ಥಮ್ ಇಂಪ್ರೆಷನ್ ಇರ್ಲಾರಿ ಉತ್ತಾರಿ ಅಲ್ವಾ? ಹಾಂ, ಅವ್ನು ತಮ್ಮ ಇಂಪ್ರೆಷನ್ ಇಲ್ಲಾರಿ ಉತ್ತಾರಿ ಆಗ್ತದೇನು ಸರ್? ಅವನಿಗೆ ಫಸ್ಟ್ ಸಸ್ಪೆಂಡ್ ಮಾಡಿಸ್ರಿ. ಇಂಥ ಚೀಫ್ ಆಫೀಸರ್ ಇಟ್ಕೊಂಡು ನೀವು ಆಡಳಿತ ಮಾಡ್ಲಿಕ್ಕೆ ಹೋಗ್ಬೇಡ, ಫಸ್ಟ್ ಅವ್ನಿಗೆ ಹೊರಗೆ ಹಾಕ್ರಿ. ಊರು ಹಾಳು ಮಾಡಿ ಆತ ನಾವು. ಯಾವುದೇ ವಾರ್ಡ್ನ್ಯಾಗ ತಿರುಗಾಡೋದಿಲ್ಲ, ಯಾವ ವಾರ್ಡ್ನಾಗ ಏನು ಸಮಸ್ಯೆ ಅದ ಕೇಳೋದಿಲ್ಲ. ಫಸ್ಟ್ ಜನರಿಗೆ ಸ್ಪಂದಿಸ್ಬೇಕಂದ್ರೆ ನಾವು ಮೂಲಭೂತ ಸೌಕರ್ಯ, ಲೈಟು, ನೀರು, ಹಾಂ, ಗಟ್ರು, ಉತ್ತಾರಿ ಇವೆಲ್ಲ ಮೂಲಭೂತ ಇವು. ಹಾಂ, ಮತ್ತು ಇವಕ್ಕೆಲ್ಲ ಕರೆಕ್ಟಾಗಿ ನಾವು ಕೊಡಲಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗ್ತದೆ? ಹ್ಞೂ.
ಅದಕ್ಕೆ ನನ್ನ ನಾ ಇವ್ರು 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 ಇವ್ರ ಆಡಳಿತ ಇವ್ರ ಆಡಳಿತ ಬಗ್ಗೆ ಹೇಳ್ಬೇಕಂತಂದ್ರೆ ಭಾಳ ವಸ್ಟ್ ಅನ್ನಿಸ್ಲಿಕತ್ತದ. ಮಾಡಿರಿ, ಓಡಾಡ್ತೀರಿ, ಕೆಲಸ ಮಾಡ್ಬೇಕಂತೀರಲ್ಲ, ಮಾಡಿ ಹುರುಪದ ಮಾಡಿರಿ, ನನ್ನ ತಕರಾರು. ಅದು ಮಾಡಲಿಕ್ಕೆ ಒಂದು ವೈಜ್ಞಾನಿಕವಾಗಿ ಕೆಲಸ ಮಾಡಿರಿ, ಅದಕ್ಕೊಂದು ಕರೆಕ್ಟ್ ಯೋಗ್ಯ. ಹಾಂ, ನಮ್ಮ ಹಕ್ಕು ನಮಗೆ ಹದಿನಾ ಹದಿನೈದು ಪರ್ಸೆಂಟೇಜ್ ಫಿಫ್ಟೀನ್ ಪರ್ಸೆಂಟ್ ಫಿಫ್ಟೀನ್ ಫೈನಾನ್ಸ್ದು ದುಡ್ಡು ಬಂದದ. ಎಲ್ಲ ಹದ್ ಹತ್ತು ಹತ್ತು ಮಂದಿ ಮೆಂಬರಿಗೆ ಹಾಕ್ಕೊಂಡು ಹದಿಮೂರು ಮಂದಿಗೆ ಕೈ ಬಿಡ್ತಾರೆ ಅದರಲ್ಲಿ. ಹಾಂ, ಹದಿಮೂರು ಮಂದಿ ವಾರ್ಡಿಗೆ ಏನೂ ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿಲ್ಲ. ಹತ್ತು ಮಂದಿ ವಾರ್ಡಿಗೆ ಪೂರ ಭರ್ಪೂರ್ ಪ ದುಡ್ಡು ಹಾಕೋತಾರೆ. ಮತ್ತೇನು ಉಳ್ಕಿ ಸದಸ್ಯರಿಲ್ವೋ? ಹಾಂ
ಇಲ್ಲ, ಒಂದು ತೊಂಬತ್ತಾರು ಅದ, ಅದ್ರೊಳಗೆ ಇಪ್ಪತ್ತ್ಮೂರು ವಾರ್ಡಿಗೆ ಏನಾಗ್ತದೆ ಅಂತ.
ಸರ್, ಇಪ್ಪತ್ತ್ಮೂರು ಒಂದು ತೊಂಬತ್ತಾರು ಅದ, ಅದ್ರಾಗ twenty two point seven five water supply ಎಲ್ಲರಿಗೂ ತೆಗೆದಿವತ್ತು ಎಪ್ಪತ್ತು ಲಕ್ಷ ರೂಪಾಯಿ, ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಉಳಿತದೆ ಸರ್. ನನ್ನ ವೈಯಕ್ತಿಕ ಅಭಿಪ್ರಾಯ, ನೀವು ಏನೂ ಉಳಿಯಲ್ಲ, ನೀವು ಸೆಲೆಕ್ಟೆಡ್ ವಾರ್ಡ್ ನೀವು ಯಾಕೆ ನೀವು ಹೆಂಗೆ ಸೆಲೆಕ್ಟ್ ಮಾಡ್ತೀರಿ?
ಹ್ಞೂ, ಇಪ್ಪತ್ತ್ಮೂರು ವಾರ್ಡಿಗೆ.
ಅದ್ರ ಬದಲಿ ಒಂದು ಯಾವುದೇ ಮುಖ್ಯ ರಸ್ತೆ ಇಟ್ಕೋಬೇಕಾಗಿತ್ತು. ಮೂರು ಮೂರು ಲಕ್ಷ ರೂಪಾಯಿ ನಾಲ್ಕು ನಾಲ್ಕು ಲಕ್ಷ ರೂಪಾಯಿದಾಗ ಡೆವಲಪ್ಮೆಂಟ್ ಆಗಲ್ಲ, ನಾನು ಒಪ್ಕೋತೀನಿ. ಯಾವ್ದು ವಾರ್ಡ್ ವಾರ್ಡು ಡೆವಲಪ್ಮೆಂಟ್ ಆಗಲ್ಲ. ನೀವು ಯಾಕೆ ಮಾ ಒಂದು ಹಳೆ ಇದು ಈಗ ಸೊ ತೋಟ ಸಿದ್ಧಲಿಂಗ ರಸ್ತೆ ನೀವು ಇದು ಮಾಡ್ಬೋದು ಸರ್. ಸ್ವಾಮಿ ರಸ್ತೆ ಡಾಂಬರೀಕರಣ ಆಗ್ಬೋದಾಗಿತ್ತು ಅದು. ಎಪ್ಪತ್ತು ಲಕ್ಷ ರೂಪಾಯಿದಾಗ ಏನು ದೊಡ್ಡ ಮಾತಿದ್ದಿದ್ದಿಲ್ಲ. ಅಂಥದ್ದು ಇಟ್ಕೋರಿ
ಅವ್ರೇನೋ ಒಂದೊಂದು ವಾರ್ಡಿಗೆ ಹಂಚ್ಕೊಟ್ಟೆ ಅಂದ್ರೆ ಎರಡು ಎರಡು ಲಕ್ಷ ರೂಪಾಯಿ ಬರ್ತದೆ ಅನ್ನೋ ಲೆಕ್ಕದ ಮ್ಯಾಗ ಹೇಳ್ತಾರೆ.
ಸರ್. ಗ್ಯಾ ಅದೇ ರೀ, ನಿಮ್ಗೆ ನಿಮ್ಗೆ ಹಂಗೆ ತ್ರಾ ತ್ರಾಸಲ್ಲ. ನೀವು ಊರನ್ನ ಮುಖ್ಯ ರಸ್ತೆಗಳೇ ಡೆವಲಪ್ಮೆಂಟ್ ಮಾಡಿರಲ್ಲ. ಮುಂದೆ ನಿಮ್ಮ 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 ಶಾಸಕರು ಅದಾರ, ನಿಮ್ಮ ಅಣ್ಣ ನಿಮ್ಮ ಅಣ್ಣವ್ರು ಯಾರು ವಾರ್ಡಿಗೆ ಡೆವಲಪ್ಮೆಂಟಿಗೆ ನೀವು ಬೇರೆ ಸಪ್ರೇಟ್ ತೊಗೊಂಬರ್ರಿ. ಹಾಂ,
ಅಂದ್ರೆ ಎಲ್ಲ ಸದಸ್ಯರು ಒಪ್ಪಕಲ್ರ ಅದಕ್ಕೆ.
ಇಲ್ಲ ಒಪ್ಪಬೇಕು, ಒಪ್ಪಿಸ್ಬೇಕು ರೀ. ನಾನು ನಾನು ಯಾವ ಎರಡು ಕೋಟಿ ರೂಪಾಯಿ ದುಡ್ಡು ಬಂದಿತ್ತು, ಯಾವುದು ಪ ವಿಶೇಷ ಅನುದಾನ ಬಂದಿತ್ತು. ಒಂದು ಕೋಟಿ ರೂಪಾಯಿ ಶಾಸಕರಲ್ಲಿ ತಹಸೀಲ್ದಾರ್ ಆಫೀಸ್ ತೊಗೊಂಡಾಗ ಒಂದು ಕೋಟಿ ರೂಪಾಯಿ ಉಳಿತು. ನಾನು ಎಲ್ಲರಿಗೂ ಮನವರಿಕೆ ಮಾಡಿದೆ, ಎಲ್ಲರಿಗೂ ಕನ್ವಿನ್ಸ್ ಮಾಡ್ಕಿಸಿ ನಾನು ಅದು ಫ್ಲೇವರ್ಸ್ ಹಾಕ್ಲಿಕ್ಕೆ ಹೇಳಿದೆ. ಒಪ್ಪಿಸ್ಬೇಕು ರೀ. ಇಲ್ಲ ಮಾಡ್ತೀರಿ, ಎಲ್ಲರಿಗೂ ಮಾಡಿರಿ, ಎಲ್ಲರಿಗೂ ಹೊತ್ತೊಂಡ್ರಿ. ಆರು ಇನ್ನು ಮೂರು ನಾಲ್ಕು ತಿಂಗ್ಳದಾಗ ಎಲ್ಲರಿಗೂ ನನಗೂ ನಾನು ಒಬ್ಬ ಸದಸ್ಯ ಇದ್ದೀನಿ, ನನಗೂ ನನಗೂ ನನಗೆ ವಾರ್ಡ್ನಾಗ ಕೇಳ್ಬೇಕಾಗ್ತದೆ. ಹಾಂ, ನಾವು ಮಾಡೇಬೇಕಲ್ಲ ಕೆಲಸ. ನಮಗೆ ನೀವು ಅಲ್ಲಿ ನಿಮ್ಮ ನಾಲ್ಕು ಮಂದಿ ವಾರ್ಡ್ನಾಗ ಮಾಡ್ಕೊಂಡಾಗ ನಮಗೆ ಜನ ಕೇಳೋರು ಇರ್ತಾರಲ್ಲ. ಅಲ್ಲಿ ಕೊಡು ಒಂದು ಒಂದು
ಅಲ್ಲ ಸರ್, ಶಾಸಕರು.
ಈಗ ಅದೇ ಅದೇ ರಾ ನಮ್ಮ ನಮ್ಮ ಮಾಜಿ ಉಪಾಧ್ಯಕ್ಷ ರಾಜಣ್ಣ ಅವ್ರು ಕೇಳಕ್ಕೆ ಹೋದ್ರೆ ಪೊಲೀಸ್ರಿಗೆ ಕರೆಸ್ತಾರೆ.
ಏನದು?
ಏನಿಲ್ಲ ರೀ, ನಾವು ಒಂದು ಒಂದು ಏಳು ಐದಾರು ಸಲ ನಾನು ಮುಖ್ಯಾಧಿಕಾರಿಗಳಿಗೆ ಹೇಳಿದೆ, ಆರು ತಿಂಗಳಿಂದ ಲೈಟ್ ಇಲ್ಲ ನಮ್ಮ ಓಣಿಯೊಳಗೆ ಲೈಟ್ ಪರಿಸ್ಥಿತಿ ಹಾಕ್ರಿ, ಬರೀ ಹ್ಞೂ ಕೂತ್ ಹೋದ. ಹ್ಞೂ ಅನ್ಕೋತ ಹೋಗಿ ನಾವು ಹೋಗೋಣ ಸುಮ್ಮ ಕೂತ್ಬಿಡೋದು, ನಮ್ದು ಏನೋ ಪ್ರಶ್ನೆ ಎತ್ತುವಲ್ಲ ಚೀಫ್. ಆವಾಗ ಏನು ಮಾಡಿಬಿಟ್ರು, ಸ್ವಲ್ಪ ನಾನು ಬಾ ಬಾಗಿಲು ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡಿದೆ. ಏಳು ಪೊಲೀಸರು ಕಳ್ಸ್ಯಾರ. ಅದೊಬ್ಬ ಜನಪ್ರತಿನಿಧಿ ಪೊಲೀಸರು ಕಳಿಸ್ತಾರಂದ್ರೆ ಮತ್ತು ಯಾವ ರೀತಿ ಇವ್ರು ಆಡಳಿತ ಮಾಡ್ತಾರೆ? ಮತ್ತು ನಾವು ಸುಮ್ಮ ಕೂಡ್ಬೇಕಾಗ್ತದೆ ಪರಿಸ್ಥಿತಿ ಒಳಗೇನು.
ಒಬ್ಬರೇ ನೀವು ಒಬ್ಬರೇ ಇದು ಮಾಡ್ರಿ ಅಲ್ಲಿ.
ಭಯ ಭಯ
ಹ್ಞೂ ರೀ,
ಹ್ಞೂ, ಏನು ಕೀಲಿ ಹಾಕಿದ್ರೆ ಏನು?
ಕೇಳಿ ಇಲ್ರಿ, ಬಾಗಿಲು ಹಾಕಿದೆವು, ಹೇಳಿದ್ರು ಕೇಳಿಲ್ಲ. ಎರಡನೇದು ಇನ್ನೊಂದು, ನಮಗೆ ಬರೋದೇ ಒಂದು ಹದಿನೈದು ಹಣಕಾಸಿನ ದುಡ್ಡು. ಅದ್ರೊಳಗೆ ನಾನು ಏನು ಹೇಳಿದೆ ಅವ್ರಿಗೆ, ಏನು ರೀ ಮತ್ತು ಯಾವುದೇ ಒಂದು ಮುಖ್ಯ ರಸ್ತೆ ಹೇಳ್ರಿ, ಮತ್ತು ನಿಮಗೆ ನಿಮ್ಮ ಫಾಲೋವರ್ಸ್ ಮೆಂಬರ್ಗಳಿಗೆ ಹಾಕಿದ್ರಿ, ನಿಮ್ಮ ವಿರೋಧಿ ಅಪೋಸಿಟ್ ಮೆಂಬರ್ಗಳು ಯಾಕೆ ಹಾಕಲಿಲ್ಲ? ಇದು ತಾಯಿ ತಮ್ಮರಲ್ಲಿ ಇದು ಮನೆ ತಾಯಿ ಧೋರಣೆಯಲ್ಲಿ ಇದು
ಯಾರು ವಾರ್ಡಿಗೆ?
ಯಾವ್ದು ರೀ?
ಯಾವ ವಾರ್ಡಿಗೆ?
ಹನುಮಂತನ ವಾಡಿಗೆ ಹಾಕ್ಯಾರ, ಸೈಪನ್ ವಾಡಿಗೆ ಹಾಕ್ಯಾರ, ಕಡ್ಕೋಳ ವಾಡಿಗೆ ಹಾಕ್ಯಾರ, ಅಲ್ಲಿಂದ ಸಂದೀಪನ ವಾಡಿಗೆ ಹಾಕ್ಯಾರ, ತಮ್ಮ ವಾಡಿಗೆ ಹಾಕ್ಯಾರ. ಮತ್ತು ಶಾಂತಗೌಡರ ವಾಡಿಲ್ಲ, ನಮ್ಮ ವಾಡಿಲ್ಲ, ಅಲ್ಲಿ ಭೀಮಾನ ವಾಡಿಲ್ಲ, ಎಸ್ ಸಿ ಎರಡು ಓಣಿ ಇಲ್ಲ. ಮತ್ತು ಆರ್ತಿ ಆಡಳಿತ ಹೆಂಗೆ ಮಾಡೋದು ಇದ್ರ ಬಗ್ಗೆ? ಏನೋ ಸುಮ್ಮನೆ ನಮ್ಮ ಸದಸ್ಯರು ರಾಜೀನಾಮೆ ಕೊಟ್ಟು ಬಿಡತ್ತೇಳಿ ನಾವು ನಾವು ಸ್ವಸಂತೋಷ ಬಿಟ್ಟು ಹೋಗ್ಬಿಡ್ತೀವಿ. ಎರಡು ವಾಡಿಗೆ ಅವರು ಹೇಳಿದ್ರಿ, ವಾರ್ಡ್ಗಳು ಹ್ಯಾಂಗೆ ಕೊಡೋದು, ಎರಡು ಎರಡು ಲಕ್ಷ ಬರ್ತದೆ ಏನಂದ. ನಾವೊಂದು ಹಳಿ ಏನಪ್ಪ ಅಂದ್ರೆ ಮಶಾನ ಅದ ಸಾರ್ವಜನಿಕ, ಆ ಮಶಾನಕ್ಕೆ ಇಟ್ಟು ಬಿಡಿ ದುಡ್ಡು, ಅದೊಂದು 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 ಆ ಡಾಂಬರೀಕರಣ ಮಾಡಿಬಿಡ್ರಿ, ಹೆಣ ಹೋಗಲ್ಲ ಪರಿಸ್ಥಿತಿ ಅದ.
ಮೀಟಿಂಗ್ದಾಗ ಮತ್ತೆ ಇದು ಆಗಿತ್ತಲ್ಲ, ಹ್ಞೂ ಅಂದಿಲ್ಲ.
ಮಾ ಮಾಡಿಲ್ರಿ.
ಹ್ಞೂ, ಅದೇ ಲಕ್ಕಮ್ಮ ಗುಡಿ ಮುಂದಿಂದು.
ಹ್ಞೂ ಮಾಡಿದ್ರು ಅಂದ್ರಿ, ಮಾಡಿಲ್ಲ ಅವರು. ಹ್ಞೂ ಅಂತಾರೆ, ಮಿಸಲ್ಟ್ ಅದು ಮಿಸಲ್ಟ್ ಪ್ರಕಾರ ಆಗೋದು ಅವರು.
ಅಲ್ಲ ಸರ್, ವೈಜ್ಞಾನಿಕವಾಗಿ ಮಾಡ್ಬೇಕಲ್ಲ. ಈಗ ಸಿಬ್ಬಂದಿ ಈಗ ಟರ ಇದು ಠರಾವ್ ಮಾಡ್ಯಾರಲ್ರಿ, ಇದು ಬಡ್ಡಿ ಮನ್ನಾ ಮಾಡ್ತಂತ ಠರಾವ್ ಮಾಡ್ಯಾರಲ್ಲ ಸರ್. ಅವತ್ತು ನಿಮ್ಮ ಮೀಟಿಂಗ್ನಾಗ ಸಭೆದಾಗ ಆಗ್ಯಾದ ಠರಾವ್ ಕಾಪಿ ಕೊಡು ಅಂತೇಳಿ ಸರ್. ಮೇಡಮ್ ಠರಾವ್ ಬರ್ದಿಲ್ಲ ಸರ್ ಅದು.
ಹ್ಞೂ.
ಅದು ಠರಾವ್ ಬರೋದು ಸುದಕ್ಕೆ ಅವ ಚೀಫ್ ಆಫೀಸರ್ ಒಪ್ಕೋಬಾರ್ದು ಇದಕ್ಕೆ. ಅವ ಚೀಫ್ ಆಫೀಸರ್ಗೆ ಏನು ಕಾಮನ್ ಸೆನ್ಸು ಇಲ್ಲ, ನನಗನ್ಸೋ ಮಟ್ಟಿಗೆ ಅವನಿಗೇನು ನಾಲೆಜು ಇಲ್ಲ.
ಈಗ ನಾಲೆಜ್ ಇದ್ರೂ ಎದುರು ಹಾಕೊಂಡು ನಾವು ನೌಕರಿ ಮಾಡ್ಬೇಕಲ್ಲ.
ಅಲ್ಲ ಮತ್ತು ಏನು ಅಲ್ಲ ಸರ್, ಈಗ ನಾ ತಪ್ಪು ಮಾಡ್ಲಿಕ್ಕತ್ತೀನಿ ಅಂದ್ರೆ ನೀವು ಹೇಳ್ಬೇಕು ಸರ್ ಇದು ಬರೋದಿಲ್ಲ, ಹಿಂಗದ ಇದು ನಾವು ತಿಳಿಸಿ ಹೇಳಕ್ಕೆ ನಾ ನಮಗೆ ಗೊತ್ತಿರಲ್ಲ, ಕೆಲವೊಂದು ನಮಗೂ ಗೊತ್ತಿರಲ್ಲ. ಮತ್ತು ನೀವು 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 ಸರ್ವಿಸ್ ಮಾಡಿರಿ, ನೀವು ಈಗ ಮೂವತ್ತು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿರ್ಬೇಕು ಆಲ್ಮೋಸ್ಟ್ ಆಲ್ ಅವರು. ಅವ್ರು ತಿಳಿಸಿ ಹೇಳಕ್ಕೆ ಸರ್ ಇದು ಬರೋದಿಲ್ಲ, ಇದು ನಿಮ್ಗೆ ಹಕ್ಕಿಲ್ಲ ಸರ್ಕಾರಕ್ಕದ ಅಂತೇಳಿ ಬಡ್ಡಿ ಮನ್ನಾ ಮಾಡೋದು ಹೇಳಿಕ್ಕೆ ಬರಲ್ಲ ರೀ. ಮಾಡೋದಾದ್ರೆ ಬಾ ಮಾಡ್ತಿರಲ್ಲ, ಮಾಡಿರಿ, ಸರ್ಕಾರದಿಂದ ಅನುಮತಿ ತೊಗೊಂಡು ಮಾಡ್ರಲ್ಲ. ಇದು ಜನರಿಗೆ ತಪ್ಪು ದಾರಿಗೆ ಯಾಕೆ ಎಳಿಲಿಕತ್ತೀರಿ?
ಮತ್ತು ಹಂಗಾದ್ರೆ ಇದ್ರ ಹಿಂದಿನ ಉದ್ದೇಶ ಏನು ಸರ್? ಹಂಗೆ ದಿಢೀರಾಗಿ ಈ ಥರದ್ದು ನಾವು ಬಡ್ಡಿ ಮನ್ನಾ ಮಾಡ್ತೀವಿ ಕಟ್ತೀವಿ ಅನ್ನೋ ಒಂದು ಏನಾದ್ರು
ಏನು ನನಗೆ ತಿಳಿದಿಲ್ಲ ಸರ್, ಅವ್ರು ಯಾವ ಉದ್ದೇಶದಿಂದ ಮಾಡ್ಯಾರೋ ಏನು ಗೊತ್ತಿಲ್ಲ ನನಗೆ. ಏನು ಸುಮ್ಮನೆ ಒಮ್ಮೆ ಕ್ರೋಢೀಕರಣ ಆಗಲಿ ಪುರಸಭೆಗೆ ದುಡ್ಡು ಅಂತೇಳಿ ಏನು ವಿಚಾರ ಮಾಡ್ಯಾರೋ ಗೊತ್ತಿಲ್ಲ ನನಗೆ. ಆದರೆ ಇದು ಮಾತ್ರ ತಪ್ಪದ. ಇದು ಇದು ಯಾರು ಇದು ಈ ನಮ್ನಿ ತುಂಬಬೇಡ್ರಿ, ಇದು ಮತ್ತೆ ನಿಮಗೆ ಹೊರೆ ಬೀಳ್ತದೆ. ಅದು ಪುರಸಭೆ ಸಿಬ್ಬಂದಿಗೂ ಹೇಳ್ತೀನಿ, ಇದು ನಿಮಗೂ ನಿಮಗೂ ಕೂತು ತರ್ತದ, ಇದು ಮಾಡಬೇಡ್ರಿ ಕೆಲಸ. ನಾನು ನಾಳೆ ಡಿ ಸಿ ಅವ್ರ ಹತ್ರ ಮನವಿ ಮಾಡ್ಕೊಲಿಕ್ಕೆ ಹೊಂಟೀನಿ ಇದ್ರ ಬಗ್ಗೆ. ಇದ್ರ ಬಗ್ಗೆ ಅಲ್ಲಿ ಈ ಬೋಗಸ್ ನೈನ್ ಪರ್ಸೆಂಟೇಜ್ ಡೆವಲಪ್ಮೆಂಟ್ ದುಡ್ಡು ಕಟ್ಕೊಲಾರೆ ಉತ್ತಾರಿ ಕೊಟ್ಟಿದ್ರ ಬಗ್ಗೆ ನಾನು ಇದ್ರ ಬಗ್ಗೆ ಹೊಂಟೀನಿ, ನಾನು ಮಾತಾಡಲಿಕ್ಕೆ.
ಅಂದ್ರೆ ಸರ್, ಒಂದು ಲೈಸೆನ್ಸ್ ತೊಗೋಬೇಕಂದ್ರೆ ಯಾವುದೇ ಒಂದು ಉತ್ತಾರಿ ಅದು ಆ ವರ್ಷದವ್ರು ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ಉತ್ತಾರ ಲೈಸೆನ್ಸೇ ಕೊಡೋದಿಲ್ಲ, ಅದ್ರ ಕೊಡು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು, ಹಾಂ
ಸೊ ಹಾಗಿರ್ಬೇಕಾದ್ರೆ ಒಂದು ಲೇಔಟ್ಗೆ ಒಂದು ಏನು ಕಟ್ಲಾರ್ದೇನೆ ಅವರು
ಸರ್, ನಾನು ಯಾವುದೇ ತಪ್ಪು ಮಾಡಿಲ್ಲ. ನಾನು ಟ್ಯಾಕ್ಸ್ ತುಂಬಿದ ತುಂಬಿ ತುಂಬಲಾರೆ ಉತ್ತಾರಿ ತೊಗೊಂಡಿನ ಅಂತೇಳಿ ಒಂದು ದೊಡ್ಡ ಇಶ್ಯೂ ಮಾಡಿದ್ರು. ಇದು ಏನು ಸರ್ ಇವ್ರ ಆಡಳಿತ, ಇದು ನನ್ನ ಆಡಳಿತ ಅಲ್ಲ. ಹಾಂ, ನಂದೇನೋ ಒಂದು ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಏನೋ ಇತ್ತದು ಟ್ಯಾಕ್ಸ, ನಾನು ಕಟ್ಟು ಬಿಟ್ಟೆ, ಅದು ಕಿರಿಕಿರಿ ಬೇಡ ಅಂಥೇಳಿ.
ಇಲ್ಲ ಸರ್, ಟ್ಯಾಕ್ಸ್ ಯಾವತ್ತಿದ್ರು ಕಟ್ಟೇ ಕಟ್ಟಿರ್ತಾರೆ.
ಹಾಂ, ಅಂಥ ಅಂಥ ಅಂಥದಕ್ಕೆ ಒಂದು ಎನ್ಕ್ವೈರಿ ಟೀಮ್ ಕೂಡ್ಸಿದ್ರಿ ನೀವು, ಏನೂ ಮಾಡಲಾರ್ದಕ್ಕೆ ಎನ್ಕ್ವೈರಿ ಟೈಮ್ ಕೂಡ್ಸಿ ಇವತ್ತು ಏನು ಮಾಡ್ಬೇಕು ನಾವು ನಿಮಗೆ?
ಹಿಂಗೆ ಸಾಧ್ಯತೆ ಇದೆನಾ ಸರ್ ಡೆವಲಪ್ಮೆಂಟ್ ಕಟ್ಲಾರ್ದೆ?
ಹೈಲಿ ಇಂಪಾಸಿಬಲ್, ಸಾಯಿ ಕೊಡಲಿಕ್ಕೆ ಬರೋದಿಲ್ಲ.
ಹೆಂಗಾಯ್ತು ಸರ್ ಅದು?
ಹಾಂ, ಅದೇ ಇವ್ರಿಗೆ ಯಾರಿಗೆ ಯಾವ ಉದ್ದೇಶ ಏನದು, ಇವ್ರು ಯಾರ್ಯಾರು ಏನೇನು ಮಾಡ್ಯಾರ ಯಾರಿಗೆ ಗೊತ್ತು? ದುಡ್ಡಿನವರು ಆಗಿರ್ಬೋದು, ಇಲ್ಲ ಏನೋ ಬಿಡೆ ಯಾವ ಬಿಡೆಗಿರೆ ಇದ್ದರೂ ಇರ್ಬೋದು. ಆದ್ರೆ ಇದು ಹಿಂಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಸ ಮುನ್ಸಿ ಪುರಸಭೆ ಅಂದರೆ ಅದು ನಮ್ಮ ಮನೆ ಆಸ್ತಿ ಅಲ್ಲ, ಅದು ಸರ್ಕಾರಿ ಆಸ್ತಿ. ನಾವು ಏನೋ ಜನಪ್ರತಿನಿಧಿ, ನಾವು ಜನ ಅದರಿಂದ ಕೆಲಸ ಮಾಡಬೇಕು, ಅದರಿಂದ ಮಂದಿಗೆ ಇದು ಮೂಲಭೂತ ಸೌಕರ್ಯ ಕೊಡಿಸ್ಬೇಕಂತ ಹೋಗೋ ಹೋದವ್ರು ನಾವು ನಾವು ಅದೇ ಕೊಡಬೇಕು. ನಮಗೆ ಕ್ರೋಢೀಕರಣ, ನಮಗೆ ಮೂಲ ಮೂಲ ಕ್ರೋಢೀಕರಣ ಮಾಡ್ಕೋ ಪುರಸಭೆಗೆ ದುಡ್ಡು ಬರಂಗೆ ಮಾಡ್ಕೋಬೇಕು, ಮಾಡ್ಕೊಂಡು ಬ ಜನರಿಗೆ ಡೆವಲಪ್ಮೆಂಟ್ ಕೊಡಬೇಕು. ನೀವು ಅದೇ ಕಳ್ಕೊಂಡು ಕಿಸ ಜನರಿಗೆ ಏನು ಡೆವಲಪ್ಮೆಂಟ್ ಕೊಡ್ತೀರಿ?
ಇವೆಲ್ಲ ನೀವು ಮುನ್ಸಿಪಾಲ್ಟಿ ಸಾಮಾನ್ಯ ಸಭೆದಾಗೆ ಚರ್ಚೆ ಮಾಡ್ಬೋದಿತ್ತಲ್ಲ.
ಮುನ್ಸಿಪಾಲ್ಟಿ ಸಾಮಾನ್ಯ ಸಭೆ ಚರ್ಚೆ ಮಾಡೋದ್ರಾಗ ಇವರೆಲ್ಲ ಪ್ರಾಪರ್ಟಿ ಮಾ ಆಸ್ತಿಗಳು ಉತ್ತಾರಿ ತೊಗೊಂಡು ಆರಾಮಾಗಿ ಮಾರ್ಕೊಂಡು.
ಅಲ್ರಿ, ಯಾಕಂದ್ರ
ಅಲ್ಲ, ನಾ ಏನು ಹೇಳ್ತೀನಿ, ಇದು ಐದನೇ ತಾರೀಕಿಗೆ ಆಗ್ಯದ್ರಿ, ಆಗಿದ್ದೆ ಉತ್ತಾರಿ ಮೊನ್ನೆ ಐದು ಏಳಕ್ಕೆ ಆಗ್ಯದ. ಹಾಂ
ಅಲ್ಲ, ನೀವು ಕಳೆದ ಎರಡು ಸಾಮಾನ್ಯ ಸಭೆ ನೀವು ಅಧ್ಯಕ್ಷ ಗಾದಿಯಿಂದ ಇಳಿದಿಂದ ಸಾಮಾನ್ಯ ಸಭೆಗೆ ಹೋಗಂಗಿಲ್ಲಾಗಿರಿ.
ಹಾಂ ಹೋಗಲ್ಲ, ನನ್ನ ವೈಯಕ್ತಿಕ ಕೆಲಸದಿಂದ ಹೋಗ್ಲಿಕ್ಕಿಲ್ಲ
ಅಲ್ರಿ, ಈ ಆ, ವೈಯಕ್ತಿಕ ಕೆಲಸಗಳು ಇದ್ದು ಹೋಗಿಲ್ಲ ಅನ್ನೋದು ನಿಮ್ಮ ಪ್ರಶ್ನೆ ಆದ್ರೆ, ಮತ್ತು ನಿಮ್ಮವನ್ನ ಚುನಾಯಿತ ಪ್ರತಿನಿಧಿಯಾಗಿ ಮಾಡಿರ್ತಕ್ಕಂಥ ಜನರ ಸಮಸ್ಯೆಗಳು ಆಲಿಸೋದು ಯಾವ?
ಸರ್. ಜನರ ಸಮಸ್ಯೆ ಬಗ್ಗೆ ನಮ್ಗೆ ನಮಗೂ ಮನವರಿಕೆ ಅದ, ನಾವು ನಾವು ಅದಕ್ಕೆ ಸ್ಪಂದಿಸ್ಲಿಕ್ಕೆ ತಯಾರಿದ್ದೀವಿ. ವೈಯಕ್ತಿಕ ಸಮಸ್ಯೆಗಳು ಬಂದಿರ್ತಾವೆ, ಯಾವ ಏನಾರು ಸಮಸ್ಯೆ ಇದ್ದೇ ಇರ್ತಾವೆ. ಇವ್ರೇನು ಪುರಸಭೆ ಮೀಟಿಂಗ್ ನನಗೆ ಫಸ್ಟ್ ಟೈಮ್ ಮೊದಲ ಯಾವುದು ಏಳನೇ ತಾರೀಕಿಗೆ ಇಟ್ಟಿದ್ರು, ಅದು ಕ್ಯಾನ್ಸಲ್ ಆಗಿ ಅಂತಂದರು. ಕ್ಯಾನ್ಸಲ್ ಆಗಿ ನಾ ಅವಾಗಿದ್ದೆ ನಾನು. ಮುಂದೆ ನಾನು ಬೆಂಗಳೂರಾಗಿದ್ದಾಗ ಕರೆದ್ರು ನಾವೇನು ಮಾಡಲಿ?
ಅದು ಏಟ್ ಫಾರ್ಟಿ ಟೂದು ಅಂಥ ಜನರ ಜನಸಾಮಾನ್ಯರಿಗೆ ಒಕ್ಕಲು ಎಬ್ಸೋದು ಅದು ಎಷ್ಟು ತಪ್ಪು. ಏಟ್ ಫಾರ್ಟಿ ಟೂ ಸರ್, ಇಲ್ಲಿ ಸೈಪಾನ್ ಖರ್ಚಿಗೆ ಅವರ ಲೇಔಟ್ನ್ಯಾಗ ಅಂತ ಹೇಳ್ಕತ್ತೀನಿ ನಾನು. ಜನರಿಗೆ ನಮ್ಮ ಪುರಸಭೆಯಿಂದೇ ಹಕ್ಕುಪತ್ರ ಕೊಟ್ಟಿವಿ, ಪುರಸಭೆಯಿಂದೇ ಪರ್ಮಿಷನ್ ಕೊಟ್ಟಿವಿ. ಅವ್ರು ಕಟ್ಟಡ ಕಟ್ಕೊಂಡಾರ, ಸಾಲ ಸೂಲ ಮಾಡಿ ಕಟ್ಟಡ ಕೊಟ್ಕೊಂಡು ಅದ್ರ ಮ್ಯಾಗ ಆಲ್ರೆಡಿ ಬೋಜಾ ದಾಖಲೆ ಅವ, ಟ್ಯಾಕ್ಸ್ ತುಂಬ್ಯಾರ ಇಲ್ಲಿವರೆಗೂ. ಹಾಂ, ಈಗ ಕೋರ್ಟ್ನಾಗ ಸೈಪನ್ ಖರ್ಚಿಗೆ ಅವ್ರಂತೆ ಆಗ್ಯದ, ಸರಿ ಆಗ್ಯದ. ನಮಗೆ ನಮ್ಮ ಪುರಸಭೆಗೆ ಹಕ್ಕದ, ನೀವು ಕಬ್ಜಾ ತೋರಿ. ಅಲ್ಲಿಂದ ಅವ್ರಿಗೆ ಪ ಅವ್ನಿಗೆ ಪ ಲೇಔಟ್ ಹೊಲದು ಮಾಲಕಗೆ ಏನದ, ನಮ್ದು ಯಾವ್ದಾರ ಒಂದು ಪುರಸಭೆದ ರಾಂಪುರ ರೋಡಿಗೆ ಒಂದು ಹೊಲ ಅದ, ಇಲ್ಲ ಅಂತರಗಂಗೆ ರೋಡಿಗೆ ಹೊಲ ಅದ, ಇವೆರಡೂ ಮಾರಿ ಅವ್ನಿಗೆ ದುಡ್ಡು ಕೊಡ್ರಿ, ಏನು ತಪ್ಪಾಯ್ತು? ಒಕ್ಕಲಬ್ಸೋದು ಏನದ ರೀ ಜನಸಾಮಾನ್ಯರಿಗೆ?
ಅವನಿಗೆ ಪರಿಹಾರ ಕೊಡು.
ಮನೆ ಪರಿಹಾರ ಕೊಟ್ಟ ಕಿಸ ಹೊಲ ನೀವು ಕಬ್ಜಾದಾಗ ತೊಗೊಂಡ್ಬಿಟ್ರಿ. ನೀವು ಕಬ್ಜಾ ತೊಲಿಕಂದ್ರೆ ಈಗ ತೊಲಿಕ್ ಬರ್ತದೆ, ತೊಗೊಂಬಿಡ್ರಿ ಪುರಸಭೆ
ಹಂಗ ಐತಿ, ಹಕ್ಕ ಐತಿ.
ಹಕ್ಕದ ಸರ್.
ಇಲ್ಲಿ ಸುಪ್ರೀಂ ಕೋರ್ಟ್ನಿಂದ ಸ್ಟೇ ತಂದ್ರೆ ಹಂಗೆ ಇದು ಮಾಡಕ್ಕೆ ಬರ್ತದೆ ರೀ?
ಇಲ್ರಿ, ನೀವು ಅವನೇ ಅವನೇ ಹೊಲದ ಮಾಲಕ.
ಕೋರ್ಟ್ ಆದೇಶ ಉಲ್ಲಂಘನೆ
ಈಗ ನಾವು ಪುರಸಭೆಯವ್ರು ನಾವು ಅವ್ರಿಗೆ ಕೊಡಬೇಕಾಗ್ಯದ, ನಾವು ನಮ್ಮ ಕಬ್ಜಾ ತೊಲಿಕ್ಕೆ ಹಕ್ಕದ, ಮುನ್ಸಿಪಾಲ್ಟಿ ಪವರ್ಸ್ ಅದ.
ಇಲ್ರಿ, ಸಾಧಾರಣ ಇದು ಇದ್ದಾಗ ತೊಗೋಬೋದಾಗಿತ್ತು ಈಗ.
ಹಾಂ, ಏನು ಈಗ ಈಗ ಸಾಧಾರಣನೇ ಅವನಂತೆ ಆಗ್ಯದ ಅಂದ್ರೆ ಸಾಧಾರಣನೇ ಬರ್ತದೆ ಸ್ಥಿತಿ, ಸಾಧಾರಣನೇ. ಅವ ಹೊಲದ ಮಾಲಕ ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂಡು. ಈಗ ವಾಕ್ಲೆಬ್ಸು ಅವ್ರಿಗೆ ಐದು ಲಕ್ಷ ಕೊಡ್ರಿ, ಮೂರು ಲಕ್ಷ ಕೊಡ್ರಿ, ಇದು ಯಾವ್ದು ರೀ, ಇದು ಯಾವ ಸೀಮೆನೆ? ಹಾಂ, ಬಡವ್ರಾರ ಅವ್ರಿಗೆ ನ್ಯಾಯ ಕೊಡಮ್ಮು, ಅವ್ರಿಗೆ ಬ ಬ ಮನೆ ಕಟ್ಕೊಂಡಾರ, ಅಷ್ಟೋ ಇಷ್ಟೋ ಸಾಲ ಸೂಲ ಮಾಡಿ ಮನೆ ಕಟ್ಕೊಂಡಾರ, ಅವ್ರಿಗೆ ನ್ಯಾಯ ಕೊಡ್ಲಿಕ್ಕಾಗಲ್ಲ. ಅವು ಮಾರಿ ಮಾರಿ ಪೈಸೆ ಕೊಟ್ರೆ ಏನು ತಪ್ಪದ? ಸುಮ್ಮ ಸುಮ್ಮನೆ ಅವ್ರಿಗೆ ಪಾಪ ಒಕ್ಲೆಬ್ಸೋದ? ಅವು ಪೂರಾ ಭಯದಾಗ ದಿನ ಭಯದಾಗ ಮನೆ ಕಳಿಬೇಕಾಗ್ಯದ. ಹಾಂ, ನೀವು ಇದು ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಉದ್ದೇಶ ಸರಿ ಇಲ್ಲ ಅಂತ ತಿಳ್ಕೊಬೇಕಾಗ್ತದ. ನಾವು ನೀವು ಆಡಳಿತ ಮಾಡೋರ ಉದ್ದೇಶ ಸರಿ ಇಲ್ಲ ಅಂತ ತಿಳ್ಕೊಬೇಕಾಗ್ತದೆ. ಯಾಕಂದ್ರೆ ಎಂಬತ್ನಾಲ್ಕು ಮಂದಿ ಭಯದಾಗ ಇಡೋಕ್ಕಿಂತ ನೀವು ಏನದ ಅವ್ರಿಗೆ ನ್ಯಾಯ ಕೊಡ್ರಿ. ಹಾಂ,
ಅಲ್ರಿ, ಈ ಸದ ಮತ್ತು ಅವ್ರಿಗೆ ಮೂರುವರೆ ಲಕ್ಷ ಐದು ಲಕ್ಷ ರೂಪಾಯಿ ಅಮೌಂಟ್ ಕಟ್ಟಿಸ್ಬೇಕು ಅಂತಕ್ಕಂಥದ್ದು
ಮೂರು ಯಾವ ಯಾವ ಬೇಸ್ ಮ್ಯಾಗ ಯಾರು ಹೇಳ್ತಾರೋ ಗೊತ್ತಿಲ್ಲ. ಅದೇನು ಮೂರುವರೆ ಲಕ್ಷ ಇದೇನು ಇದ್ರಾಗ ಇಲ್ಲಲ್ಲ, ಅಧಿಕೃತವಾಗಿ ಎಲ್ಲಿ ಇಲ್ಲಲ್ಲ. ನಾನು ನನಗದು ಕೇಳಿ ನಾವು ಹಿಂಗೆ
ಹೊರಗಿನ
ಅಲ್ಲ,
ಸನ್
ಸಂದಾಯ ಮಾಡಿ.
ಶಾಸಕರ ಸಮ್ಮುಖದಲ್ಲಿ ಸಭೆ ಮಾಡ್ಯಾರಂತ.
ಸಮ ಸಂದಾಯ ಆಗ್ಯದ ಅಂತ ಕೇಳೀನಿ ಸರ್, ನಾನು ಕೇಳೀನಿ. ನಾನು ನಾ ಶಾಸಕರಿಗೆ ಇದು ಮಾತು ಹೇಳೋದು ಅವ್ರಿಗೆ ಅಂತ ಸರಿ ಅನ್ಸಲ್ಲ. ಮೂರು ಲಕ್ಷ ಐದು ಲಕ್ಷ ಕೊಡ್ರಿ ಅಂತ ಹೇಳೋದು ತಪ್ಪು ಅನಿಸ್ತು ನನಗೆ. ಯಾಕಂದ್ರೆ ಶಾ ಒಬ್ರು ಶಾಸಕರಾಗಿ ಹಿಂಗೆ ಹೇಳಿದ್ರೆ ಏನು ಅರ್ಥನೇ ಇಲ್ಲ. ಯಾಕಂದ್ರೆ ಶಾಸಕರು ನಾವು ನಾವು ಸಾಮ್ ಜನಸಾಮಾನ್ಯರಿಗೆ ಹಿತ ಕಾಪಾಡೋಕೆ ಹೊರತು ಒಬ್ಬ ಲೇಔಟ್ದೊಂದು ಹಿತ ಕಾಪಾಡ್ದಂಗೆ ಆತ ಪರಿಸ್ಥಿತಿ ಈಗ. ಆಯ್ತು, ಸರ್ಕಾರ ನೀವೇ ಶಾಸಕರಿದ್ದೀರಿ, ನಿಮ್ಮದೇ ಸರ್ಕಾರ ಅದ, ಆರಾಮ್ ಸರ್ಕಾರದಿಂದ ಕೊಡಿಸ್ಬೋದಲ್ಲ. ಸರ್ಕಾರದಿಂದ ಕೊಡಿಸ್ರಿ, ಇಲ್ಲ ಮುನ್ಸಿಪಾಲ್ಟಿ ಕಬ್ಜಾ ತೋಲಿ ಕೇಳ್ರಿ, ಆರ್ಡ್ರ್ ಮಾಡ್ರಿ, ಚೀಫ್ ಆಫೀಸರ್ಗೆ ಹೇಳ್ರಿ ಕಬ್ಜಾ ತೋರಿ, ಪ್ರಾಪರ್ಟಿ ಮಾರಿ ಕೊಡ್ರಿ. ಹೇಳಿಕತ್ನಲ್ಲ, ಅದು ಅದ ಅಲ್ಲ ನಮ್ಮ ಮತ್ತೆ ಪ್ರೊವಿಷನ್ ಅದಲ್ಲ.
ಆಶ್ರಯ ಮನೆಗಳು ಆಶ್ರಯ ಮನೆಗಳು ಆಶ್ರಯ ಮೀಟಿಂಗ್ ನಾವಿದ್ದಾಗಂತೂ ಆಶ್ರಯ ಮೀಟಿಂಗ್ ಶಾಸಕರು ಮಾಡಲೇ ಇಲ್ಲ ಸರ್ ಒಮ್ಮೆ. ಅಲ್ಲಿಂದ ನಾವಿದ್ದಾಗ ಯಾವ ಗುದ್ಲಿ ಪೂಜೆ ಮಾಡಲಿಲ್ಲ ಬಿಡಿ ಸರ್. ಯಾಕಂದ್ರೆ ನಾವು ಇದ್ದೇವತ್ತು ಮಾಡಲಿಲ್ಲೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇವಾಗ ಅವೆಲ್ಲ ಹಳಿವೆ ಈಗ ಹಳಿವೆ ಈ ಗುದ್ಲಿ ಪೂಜೆ ಆಗ್ಲಿಕ್ಕತ್ತವ, ನಾವು ಇದ್ದ ಸಲ ಮಾಡಿಲ್ಲ ತಿಳ್ಕೊಂಡಿವಿ ಅರ್ಥ. ಅದೇ ಆಶ್ರಯ ಮನೆಗಳದ್ದು ಅರ್ಥ ಹೇಳ್ಬಿಡ್ತೀನಿ ಸರ್. ಆಶ್ರಯ ಮನೆಗಳು ಕಂಪ್ಲೀಟಾಗಿ ಪೂರಾ ಹೊಲಸವು. ಹಾಂ, ಯಾವುದೇ ಯಾವುದೇ ಒಂದು ಒಂದು ಸಿಂಗಲ್ ಮನೆಯೂ ಲೀಗಲ್ ಆಗಿಲ್ಲ.
ಏಳ್ನೂರೈವತ್ತು.
ಗೋಲ್ಡ್ ಸರ್. ಕೆಲವೊಂದಂತೂ ಬಿಜಾಪುರ ಫೋಟೋ ತೆಗೆದು ಇಲ್ಲಿ ಹಾಕ್ಯಾರ ಸರ್ ಲಾಗಿನ್ಗೆ. ಸುಮ್ಮನೆ ಎಲ್ಲಿ ಒಂದು ಕನ್ಸ್ಟ್ರಕ್ಷನ್ ಆಗುತ್ತೆ ಅದನ್ನು ತೊಗೊಂಡು ಹಾಕ್ಬಿಡು. ಅದಕ್ಕೆ ಶಾಸಕ
ಮತ್ತು ಈಗ ಪಾರದರ್ಶಕವಾಗಿ ಮಾಡ್ತೀವಿ ನಾವು ಲಾಟ್ರಿ
ಸರ್ ಪಾರದರ್ಶಕ ಅಂದ್ರೆ ನಾವು ನೀವು ಹಿಂದೆ ನೀವು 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 ಮಾಡಿಲ್ಲ ಅಂದಂಗೆ ಆಯ್ತಲ್ಲ ಸರ್. ನೀವು ಪಾರದರ್ಶಕವಾಗಿ ಮಾಡಿಲ್ಲ ಅಂದಂಗೆ ಆಯ್ತಲ್ಲ ಹಿಂದೆ. ಈಗ ಮಾಡ್ತೀರ ಅಂದ್ರೆ ಹಿಂದೆ ಮಾಡಿಲ್ಲ
ಅಲ್ಲ, ಅಂದರೆ ಈಗ ಜನರಲ್ ಎಸ್ ಸಿ ಮನೆಗಳು ಜನರಲ್ದವ್ರಿಗೆ ಹಾಕ್ಯಾರ, ಹಿಂಗಾಗ್ಯಾರ, ಗೊಂದಲ ಆಗಿತ್ತು.
ಸರ್.
ಅವೆಲ್ಲ ಪಾರದರ್ಶಕ ಮಾಡ್ತೀವಿ ಅಂತ.
ನೀವು ಸರ್ ಸರ್ ಫಲಾನುಭವಿಗಳೇ ನೀವು ತಪ್ಪವಲ್ರಿ ಸರ್, ಫಲಾನುಭವಿಗಳೇ ತಪ್ಪಲ್ಲ. ಅದರಿಂದ ನೀವು ಜ ಅದು ಮಾಡಿದ್ದು ನಿಮ್ಮ ಶಾಸಕರು, ನೀವು ಅಧ್ಯಕ್ಷರು, ಅದಕ್ಕೆ ನಿಮ್ಮ ಗಮನಕ್ಕಂತೂ ಬರೆಯಬೇಕಲ್ಲ
ಇಲ್ಲ, ಅದು ಮಾಡುವ ವಿಧಾನ ಆದ್ರೆ ಏನ್ರಿ ಮತ್ತೆ ಎಲ್ಲ ಮಾಡಿದಾಗ ಅರ್ಜಿ ಹಾಕಿರ್ತಾರ, ಅದ್ರಾಗ ಅದ್ರನ್ನೇ ಆಯ್ಕೆ ಮಾಡ್ಬೇಕಲ್ರಿ.
ಸರ್. ಅರ್ಜಿ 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 ಏಳ್ನೂರ ಐವತ್ತಕ್ಕೆ ಅರ್ಜಿ ಒಂದು ಎರಡು ಮೂರು ಸಾವಿರ ಬಂದಿರ್ತಾವೆ.
ಈಗ ಆಯ್ಕೆ ಮಾಡೋ ವಿಧಾನ ಹೆಂಗ್ರಿ ಅಂತ.
ಅದ್ರಾಗ ಸೆಲೆಕ್ಟ್ ನಾವು ಮಾಡಬೇಕು ಲೋಕಲ್ದವ್ರು.